ನಮಸ್ತೆ ಎಲ್ಲರಿಗೂ, ನಾನು ಮಮತಾ. ನಾನಿವತ್ತು ಒಂದು ಅದ್ಭುತವಾದ detox ಡ್ರಿಂಕನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ವೆಯ್ಟ್ ಲಾಸ್ ಮಾಡ್ಕೋಬೇಕು ಮತ್ತು ಯಾರಿಗೆಲ್ಲ PCOD, PCOS ಇದೆ ಅಂಥವರು ಖಂಡಿತ ದಯವಿಟ್ಟು ಇದನ್ನು ಯೂಸ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ತುಂಬ ರಿಸಲ್ಟ್ ಸಿಗುತ್ತೆ ನಮಗೆ. ಅದರಲ್ಲೂ ವೆಯ್ಟ್ ಲಾಸ್ ಯಾರೆಲ್ಲ ಮಾಡ್ಕೋಬೇಕಂತ ಇದ್ದೀರಾ, ಇದನ್ನು ತಪ್ಪದೆ ಒಂದು ಕುಡೀರಿ. ತುಂಬ ಅಂದರೆ ತುಂಬ ಒಳ್ಳೆಯದು ನಮ್ಮ ಹೆಲ್ತಿಗೆ. ಇವಾಗ ನಾನಿಲ್ಲಿ ಒಂದೆರಡು ಪೀಸ್ ಅಷ್ಟು ನಾನಿಲ್ಲಿ ಬೂದುಗುಂಬಳಕಾಯಿಯನ್ನು ತೊಗೊಂಡಿದ್ದೀನಿ. ಇವಾಗ ಇದ್ರನ್ನು ಮೇಲ್ಗಡೆ ಸಿಪ್ಪೆನ ತೆಗಿತಾ ಇದ್ದೀನಿ, ಮತ್ತು ಒಳಗಡೆ ಏನದು ಬೀಜದ ತಿರುಳಿರುತ್ತೆ ನೋಡಿ, ಅದನ್ನು ತೆಗಿತಾ ಇದ್ದೀನಿ. ಇದು ಎರಡು ಕೂಡ ತಗೊಂಡು ಇದು ಸಿಪ್ಪೆನ ತೆಗಿಬೇಕು. ಇಲ್ಲಿ ಸಿಪ್ಪೆನ ತೆಗೆದು ಸಣ್ಣ ಸಣ್ಣದಾಗಿ ನಾನಿಲ್ಲಿ ಪೀಸನ್ನು ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಗೆ ತೊಗೋಬೇಕು. ನೀವು ಪ್ರತಿದಿನ ತಗೊಳ್ಳಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ನಮಗೆ ರಿಸಲ್ಟ್ ಸಿಗುತ್ತೆ ಈ ಥರ ನಾವು ಮಾಡಿ ಕುಡಿಯೋದ್ರಿಂದ. ನೋಡಿ, ಇದು ಮೇಲ್ಗಡೆ ಇದಿರುತ್ತೆ ನೋಡಿ, ತಿರುಳಿರುತ್ತೆ ನೋಡಿ, ಅದನ್ನು ನಾನು ತೆಗಿತಾ ಇದ್ದೀನಿ. ಮತ್ತು ಹೊರಗಡೆ ಸಿಪ್ಪೆನೂ ಕೂಡ ನಾನು ತೆಗಿತಾ ಇದ್ದೀನಿ. ಈ ಥರ ನಾನಿಲ್ಲಿ ಸಣ್ಣ ಸಣ್ಣ ಪೀಸಾಗಿ ನಾನಿಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇದು ಬೂದುಗುಂಬಳಕಾಯಲ್ಲಿ ಗೊತ್ತೇ ಇದೆ, ಸಾಕಷ್ಟು ನೀರಿನಂಶ ಇರುತ್ತೆ. ನಮ್ಮ ಬಾಡಿಯಲ್ಲಿ ನೀರು ಯಾರಿಗೆಲ್ಲ ಕಮ್ಮಿ ಆಗಿರುತ್ತೆ, ಯಾಕಂದರೆ ನಾವು ಜಾಸ್ತಿ ಹೆಚ್ಚಾಗಿ ನೀರು ಕುಡಿಯೋದಿಲ್ಲ. ಹಾಗಾಗಿ ನಾವು ಇದನ್ನು ಬೂದುಗುಂಬಳಕಾಯಿನ ತೊಗೊಳೋದ್ರಿಂದ ನಮ್ಮ ಬಾಡಿಗೆ ನೀರಿನಂಶ ಕೂಡ ಸಿಗುತ್ತೆ. ಇವಾಗ ನೋಡಿ, ಈ ಥರ ಮೇಲೆ ಮತ್ತು ಈ ಥರ ಒಳಗಡೆ ಈ ಥರ ಸಿಪ್ಪೆನ ತೆಗಿತಾ ಇದ್ದೀನಿ. ತುಂಬ ಅಂದರೆ ತುಂಬ ಈಸಿ ಇದು ಮಾಡುವಂಥದ್ದು. ನಾನಂತೂ ಯಾವಾಗ ಸಿಕ್ಕಿದ್ರು ನಮ್ಮೂರಲ್ಲಿ ಹೆಚ್ಚಾಗಿ ಸಿಗೋದಿಲ್ಲ, ಸಿಕ್ಕಿದರೆ ಮಾತ್ರ ಬಿಡೋದಿಲ್ಲ. ತಂದು ಈ ಥರ ನಾನು ತೊಗೊತಾ ಇರ್ತೀನಿ. ಇದು ನೋಡಿ, ಸಣ್ಣ ಸಣ್ಣದಾಗಿ ಪೀಸನ್ನು ಮಾಡ್ಕೊಂಡಿನಿ. ಇದಕ್ಕೆ ನಾನಿಲ್ಲಿ ಒಂದು ಸೌತೆಕಾಯಿನ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಪುದೀನ ತೊಗೊಂಡಿದ್ದೀನಿ, ಮತ್ತು ಒಂದು ನಾನಿಲ್ಲಿ ಬೆಟ್ಟದ ನೆಲ್ಲಿಕಾಯಿಯನ್ನು ತೊಗೊಂಡಿದ್ದೀನಿ. ಇಷ್ಟೇ ಇದಕ್ಕೆ ಬೇಕಾಗುವಂಥದ್ದು. ಇವಾಗ ನಾನು ಇದನ್ನು ಹಾಕ್ಕೊಂಡು ನಾನಿಲ್ಲಿ ರುಬ್ಕೊಳ್ತಾ ಇದ್ದೀನಿ. ಇದನ್ನು ನೀರು ಹಾಕ್ಕೊಳ್ತಾ ಇಲ್ಲ, ಹಾಗೆ ರುಬ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕನ್ಸಿದ್ರೆ ನೀರು ಹಾಕ್ಬೋದು, ಇಲ್ಲ ಅಂದರೆ ನೀವು ಹಾಗೆ ರುಬ್ಕೊಳ್ಳಿ. ಯಾಕಂದರೆ ಸೌತೆಕಾಯಿ ಎಲ್ಲ ನೀರಿರುತ್ತೆ, ನೀರಿನಂಶ ಇರುತ್ತೆ ಅಲ್ಲ, ಹಾಗಾಗಿ ನೀರಿನ ಅವಶ್ಯಕತೆ ಇರೋದಿಲ್ಲ. ನೀವು ಬೇಕಾದರೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಬೋದು. ನೋಡಿ, ಎಷ್ಟು ಸಣ್ಣಗಾಗುತ್ತೆ ಅಷ್ಟು ನಾನಿಲ್ಲಿ ರುಬ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ಸೋಸ್ಕೊತಾ ಇದ್ದೀನಿ. ನೀವು ಹಾಗೆ ಬೇಕಾದರೆ ಕುಡಿಬೋದು. ನಾನು ಇದನ್ನು ಪುದೀನ ಸೊಪ್ಪೆಲ್ಲ ಹಾಕಿದ್ದೀನಿ ನೋಡಿ, ಅದ್ರದ್ದು ಸ್ವಲ್ಪ ಏನು ತರಿ ತರಿಯಾಗಿ ಬರುತ್ತೆ ಪುದೀನ ಸೊಪ್ಪುದು ಕಡ್ಡಿ, ಅದು ಎಲೆ ಎಲ್ಲ ಇರುತ್ತೆ ಅಲ್ಲ, ಹಾಗಾಗಿ ನಾನಿಲ್ಲಿ ಸ್ವಲ್ಪ ಈ ಥರ ಸೋಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಹಾಗೆ ಬೇಕಾದ್ರೂ ಕುಡಿಬೋದು. ನೋಡಿ, ಈ ಥರ ಎಲ್ಲ ಮೇಲ್ಗಡೆದು ಅದು ಏನದು ಏನು ಹೇಳ್ತಾರೆ, ಗಸಿ ಥರ ಬರುತ್ತೆ.
ನೋಡಿ, ಎಷ್ಟು ಈಸಿಯಾಗಿ detox ಡ್ರಿಂಕು ರೆಡಿ ಆಯ್ತಲ್ವ. ಇವಾಗ ನಾನಿಲ್ಲಿ ಇದನ್ನು ಚೆನ್ನಾಗಿ ಸೋಸ್ಕೊಂಡಿನಿ. ಇದಕ್ಕೆ ಬಂದು ನಾನು ಇಲ್ಲಿ ಜೀರಿಗೆ ಪುಡಿ ಮತ್ತು ಕಾಳುಮೆಣಸು, ಜೀರಿಗೆ ಮತ್ತು ಕಾಳುಮೆಣಸು ಎರಡನ್ನೂ ನಾನಿಲ್ಲಿ ಪುಡಿನ ಮಾಡ್ಕೊಂಡಿದ್ದೀನಿ. ಪುಡಿ ಮಾಡಿಕೊಂಡು ಇವಾಗ ಇದಕ್ಕೆ ಒಂದು ಕಾಲು ಚಮಚದಷ್ಟು ನಾನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಹಾಕ್ಕೊಂಡು ನಾನೇನು ರುಬ್ಕೊಂಡಿದ್ದೆ ನೋಡಿ, ಅದನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ ಇದಕ್ಕೆ ಬೇಕಾಗುವಂಥದ್ದು. ನೋಡಿ, ಇವಾಗ ಮಿಕ್ಸ್ ಮಾಡಿಕೊಂಡು ಕುಡಿದ್ರೆ ಆಯಿತು. ಇದನ್ನು ಪ್ರತಿದಿನ ಖಾಲಿ ಹೊಟ್ಟೆನಲ್ಲಿ ತೊಗೊಳ್ಳಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ನಮ್ಮ ಹೆಲ್ತ್ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೊಂದು ರೆಸಿಪಿ ಜೊತೆ ಬರ್ತೀನಿ. Bye friends, thank you for watching. ನಮಸ್ಕಾರ.